ಸುಂದ್ರಿ, ಸುಮ್ಮನಿರು ಸುಂದ್ರಿ. ನೀನು ಈ ರೀತಿ ಅಳೋದು ನನ್ನ ಕೈಯಿಂದ ನೋಡಕ್ ಆಗಂಗಿಲ್ಲ. ಯಾಕೆ ಇಷ್ಟೊಂದು ಅಳ್ತಾ ಇದೆಯಾ? ಹೆಂಗೋ ಅಲ್ಲಿಂದ ಬಂದ್ವಲ್ಲ.
ನಾನು ಅನ್ಕೊಂಡಿರ್ಲಿಲ್ಲ ನಮ್ಮಪ್ಪನಿಗೆ ನಾನು ಹಂಗೆ ಮಾತಾಡ್ತೀನಿ, ನಮ್ಮ ಚಿಕ್ಕಮ್ಮಗೆ ನಾನು ಹಂಗೆ ವಾರ್ನಿಂಗ್ ಮಾಡಿ ಬರ್ತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಕ್ರಿಶ್. ಆದ್ರೆ ಫಸ್ಟ್ ಸಾರಿ ನಮ್ಮ ಚಿಕ್ಕಮ್ಮಂಗ ನಾನು ಎದುರು ಮಾಡಿ ಮಾತಾಡಿದೆ, ಅದು ಅಪ್ಪನ ಮುಂದೆ. ಅಪ್ಪಂಗೆ ಅದಕ್ಕೆ ಸಿಟ್ಟು ಬಂದಿತ್ತೋ ಏನೋ.
ಇವಾಗ ನೋಡು, ನೀನು ಅವ್ರಿಗೆ ಹೇಳಿದಂಗ ನೀನು ಸಾಧಿಸಿ ತೋರಿಸ್ಬೇಕು ಅಂದ್ರೆ ನೀನು ಈ ಕಣ್ಣೀರೆಲ್ಲ ಹಾಕೋತ ಕುಂತ್ರೆ ಆಗಂಗಿಲ್ಲ. ನೀನು ಧೈರ್ಯವಾಗಿ ಮುಂದೆ ನುಗ್ಗಬೇಕು. ನಮ್ಮ ಮನೇಲಿ ನೀನನ್ನ ಎಲ್ಲರೂ ಇಷ್ಟಪಡೋ ಥರ ನಾನು ಮಾಡ್ತೀನಿ, ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ. ನಾನು ಇರಬೇಕಾದ್ರೆ ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀಯ ಸುಂದ್ರಿ? ಹಾಂ, ನೀನೇ ಹೇಳು.
ನನಗೆ ನೀನು ಎಲ್ಲನೂ ಸರಿ ಮಾಡ್ತೀಯ ಅನ್ನೋದು ಗೊತ್ತು ಕ್ರಿಶ್, ಆದ್ರೆ ಅಪ್ಪ ನನ್ನನ್ನು ಮಗಳು ಅಂತ ಒಪ್ಕೊಳ್ಳೇ ಇಲ್ಲಲ್ಲ, ಒಪ್ಕೊಳ್ಳೇ ಇಲ್ಲಲ್ಲ.
ಅದು ಒಂದಲ್ಲ ಒಂದಿನ ಬರುತ್ತೆ, ನಾನು ಬರೋ ಥರ ಮಾಡ್ತೀನಿ. ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ನಿಂಗೆ ನನ್ನ ಮೇಲೆ ನಂಬಿಕೆ ಇದ್ರೆ ಇವಾಗ ನೀನು ನನ್ನ ಜೊತೆ ಸುಮ್ಮನೆ ಮನೆಗೆ ಬಾ, ಸರಿನಾ?
ಅಯ್ಯೋ, ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಇನ್ನು ಯಾರ ಮೇಲೆ ನಂಬಿಕೆ ಇರಲಿ ಕ್ರಿಶ್? ನಾನು ನಿನ್ನ ಮೇಲಿರುವಷ್ಟು ನಂಬಿಕೆ ನನಗೆ ಯಾರ ಮೇಲೂ ಇಲ್ಲ, ಯಾರ ಮೇಲೂ ಇಲ್ಲ ಕ್ರಿಶ್.
ಹಬ್ಬ, ಈಗಾದರೂ ಅಳೋದು ನಿಲ್ಸಿದಲ್ಲ, ನನಗಷ್ಟೇ ಸಾಕು. ನೀನು ಯಾವಾಗಲೂ ಇದೇ ರೀತಿ ನಗ್ನಗ್ತಾ ಇರಬೇಕು.
ನೀನು ನನ್ನ ಜೊತೆಗಿದ್ರೆ ನಾನು ಯಾವಾಗಲೂ ನಗ್ನಗ್ತಾನೆ ಇರ್ತೀನಿ ಕ್ರಿಶ್. ಯಾಕಂದ್ರೆ ನೀ ನನ್ನ ಅಷ್ಟು ಪ್ರೀತಿ ಮಾಡ್ತೀಯ. ಹಾಗಾದರೆ ನಾನು ನಿನ್ನ ನಿಮ್ಮ ಮನೆಯವ್ರನ್ನ ಪ್ರೀತಿನ ಪಡ್ಕೊಳಕ್ಕೆ ಮುಂದೆ ಹೋಗ್ತೀನಿ. ಅವ್ರು ಎಷ್ಟೇ ಕಷ್ಟ ಕೊಡಲಿ, ನಾನು ಎಷ್ಟೇ ದೂರ ತಾಳಿದ್ರು ನಾನು ಅವ್ರನ್ನ ನನ್ನ ಪ್ರೀತಿ ಮಾಡೋ ಥರ ನಾನು ಮಾಡೇ ಮಾಡ್ತೀನಿ ಕ್ರಿಶ್. ನಾನು ಹಿಂಗೆ ಮಾತು ಕೊಡ್ತಾ ಇದ್ದೀನಿ. ಅಯ್ಯೋ, ಈ ಅಣ್ಣ ಎಲ್ಲೋದ? ಈ ಖುಷಿ ವಿಚಾರ ಅವ್ನಿಗೆ ಹೇಳ್ಬೇಕನ್ನಂತ ಎಲ್ಲ ಕಡೆ ಹುಡ್ಕೊಳತ್ತ ಸಿಗ್ತಾನೆ ಇಲ್ವಲ್ಲ. ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ, ಇವ್ರಿಲ್ಲಿ ಪಾರ್ಕಲ್ಲಿ ಬಂದು ಕೂತಿದ್ದಾರಾ? ಅಣ್ಣ, ಅಣ್ಣ,
ಏನ್ ಜಾನು, ಏನಾಯ್ತು? ಅಲ್ಲಿಂದ ಈ ರೀತಿ ಉಳ್ಕೊಂಡು ಬರ್ತಾ ಇದೆಯಾ?
ಅಣ್ಣ, ನಿಂಗೊಂದು ಖುಷಿ ವಿಚಾರ ಅಣ್ಣ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಈ ವಿಚಾರ ಏನಾದರೂ ನೀನು ಕೇಳಿದ್ರೆ ನೀನು ಕುಣಿದು ಕುಪ್ಪಳಿಸ್ತೀಯ ಗೊತ್ತಾ?
ಅಯ್ಯೋ ಹೌದಾ? ಏನದು? ಏನಂತ ನನಗೆ ಗೊತ್ತಾಗ್ಲಿಲ್ಲ, ಏನಂತ ಹೇಳು.
ಅಣ್ಣ, ನೀನು ಆಸೆ ಪಟ್ಟಂಗೆ ನಿನಗೆ ಫಾರಿನಲ್ಲಿ ನಿನ್ ಜಾಬ್ ಸಿಕ್ಕಿದೆ ಅಣ್ಣ. ನೀನು ಹಾಕಿರೋ ಅಪ್ಲಿಕೇಶನ್ಗೆ ನಿನಗೆ ನೀನು ಕೊಟ್ಟಿರೋ ರಿಸ್ಯೂಮ್ಗೆ ಅವ್ರು ನಿನ್ನನ್ನು ಚಾಯ್ಸ್ ಮಾಡಿದ್ದಾರೆ ಅಣ್ಣ. ನಿನ್ನ ಕಾಲ್ ಮೇಲೆ ನೀನೇ ನಿಲ್ಲೋ ಅಂತ ಒಂದು ಆಪರ್ಚುನಿಟಿ ನಿನ್ನನ್ನೇ ಹುಡ್ಕೊಂಡು ಬಂದಿದೆ ಅಣ್ಣ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾ ಇದೆ. ನೀನು ಪಟ್ಟಿರೋ ಹಾಗೆ ನೀನು ಕಂಡಿರೋ ಕನಸು ಇವತ್ತು ನನಸಾಗೋ ಟೈಮ್ ಬಂದಿದೆಯಣ್ಣ. ಅಣ್ಣ, ಎಲ್ಲರೂ ಮನೆಯಲ್ಲಿ ನಿನಗೋಸ್ಕರ ಕಾಯ್ತಾ ಇದ್ದಾರೆ. ಅಂದರೆ ಇನ್ನು ಮುಂದೆ ಮತ್ತೆ ನೀನು ಫಾರಿನ್ಗೆ ಹೋಗುವಾಗ ಆಯಿತು. <laughs> ನಮ್ಮಣ್ಣ ಮತ್ತೆ ಫಾರಿನಲ್ಲಿ ಹೋಗಿ ಅವನು ಇಷ್ಟಪಟ್ಟಿರೋ ಕೆಲಸ ಅವನಿಗೆ ಸಿಗೋ ಹಾಗಾಯ್ತು.
ಹೌದಾ? ನಾನು ಹಾಕಿರೋ ರಿಸ್ಯೂಮು ಸೆಲೆಕ್ಟ್ ಆಯ್ತಾ?
ಅಯ್ಯೋ, ಈ ವಿಷ ಖುಷಿ ವಿಚಾರ ಕೇಳಿ ಯಾಕನ್ನ ಬೇಜಾರಾಗಿದೆಯಾ? ಯಾಕನ್ನ ಡಲ್ ಆಗಿದೆಯಾ? ನೀನು ಎಷ್ಟು ಆಸೆ ಪಟ್ಟಿದ್ದೆ ಅಲ್ವಾ ಈ ಕೆಲಸಕ್ಕೆ? ನೀನು ಎಷ್ಟು ಕನಸುಗಳನ್ನ ಕಟ್ಟಿದ್ದೆ ಅಲ್ವಾ? ಅಪ್ಪನ ದುಡಿಮೆ ಅಲ್ಲದೆ ನನ್ನ ದುಡ್ಡಲ್ಲಿ ನಾನು ನನ್ನ ಕಾಲ ಮೇಲೆ ನಿಂದಿರಬೇಕು ಅಂತ ಎಷ್ಟೆಲ್ಲ ಕನಸುಗಳನ್ನ ಕಂಡಿದ್ದೆ. ಇವಾಗ ಅದು ನನಸಾಗಬೇಕಾದ್ರೆ ಯಾಕನ್ನ ನೀನು ಈ ರೀತಿ ಮಗನ ಸಪ್ಪಗ್ ಮಾಡ್ಕೊಂಡಿದೀಯಾ? ಹೌದು ಗ್ರೀಶ್, ಜನ ಹೇಳೋದು ಕರೆಕ್ಟಾಗೇ ಐತಿ. ನೀನು ಕಂಡಿರೋ ಕನಸು ಕಾಲೇಜ್ಗೆ ಹೋಗುವಾಗೆಲ್ಲ ಅಂತಿದ್ದೆ, ನಾನು ಅದನ್ನ ಮಾಡಬೇಕು, ನಾನು ಅದನ್ನ ಸಾಧಿಸ್ಬೇಕು ಅಂತ. ಆದರೆ ಇವತ್ತು ಆ ಕೆಲಸ ನಿನ್ನನ್ನೇ ಹುಡ್ಕೊಂಡು ಬಂದಿದೆ. ನೀನು ಈ ಕೆಲಸಕ್ಕೆ ಹೋಗಲೇಬೇಕು.
ಆದರೆ ನಿನ್ನ ಬಿಟ್ಟು ನಾನು ಹೆಂಗೆ ಹೋಗ್ಲಿ ಸುಂದ್ರಿ? ಇವಾಗ ನೀನು ಇಷ್ಟೊಂದು ತೊಂದರೆಯಲ್ಲಿದೆಯಾ, ಆದ್ರೆ ನಿನ್ನನ್ನು ಒಬ್ಬಳನ್ನ ಒಬ್ಬಂಟಿಯಾಗಿ ಮಾಡಿಬಿಟ್ಟು ನಾನು ಹೇಗೆ ಹೋಗ್ಲಿ?
ಅಯ್ಯೋ ಅಣ್ಣ, ಅಕ್ಕೆ ಹೆಂಗೊಬ್ರ ಅಕ್ಕಾರ? ಜೊತೆಗೆ ನಾನಿದ್ದೀನಿ, ಅಮ್ಮ ಇದ್ದಾರೆ, ಅಪ್ಪ, ಅಜ್ಜಿ, ಅಜ್ಜ ಎಲ್ಲರೂ ಬಂದಿದ್ದಾರೆ. ಇಷ್ಟು ಜನ ಎಲ್ಲ ಇರ್ತೀವಲ್ಲ, ನೀನೊಬ್ಬ ಇಲ್ಲ ಅಂದ್ರೆ ಏನಾದರೂ ಆಗತ್ತಾ?
ಹಾಗಲ್ಲ ಜಾನು, ಅಜ್ಜ ಅಜ್ಜಿ ಇನ್ನೂ ಯಾರೂ ಇವಳನ್ನ ಒಪ್ಕೊಂಡಿಲ್ಲ, ಅಪ್ಪನೂ ಒಪ್ಕೊಂಡಿಲ್ಲ. ಆದರೆ ನಾನು ಇವಳನ್ನ ಒಬ್ಬಳನ್ನ ಈಗ ಇಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಬಿಟ್ಟು ನಾನು ಹೇಗೆ ಫಾರಿನ್ಗೆ ಹೋಗ್ಲಿ?
ಅಯ್ಯೋ ಕ್ರಿಶ್, ಇದೊಂದು ದೊಡ್ಡ ಇದಾ? ನನ್ನ ಜೊತೆ ಅತ್ತೆ ಇದ್ದಾರೆ, ಜಾನಿ ಇದ್ದಾಳೆ, ಇವರೆಲ್ಲ ಇರ್ಬೇಕಾದ್ರೆ ನೀನು ಯಾಕೆ ಭಯ ಪಡ್ತೀಯಾ? ನೀನು ಕಂಡಿರೋ ಕನಸು ನನಸಾಗೋ ಟೈಮ್ ಬಂದಿದೆ. ಇವಾಗ ನೀನು ನಿನ್ನ ಕಾಲ್ ಮೇಲೆ ನಿಂದಿರ್ಬೇಕು. ನಮ್ಮ ಚಿಕ್ಕಮ್ಮ ಅಂದಿರೋ ಮಾತು ನಿಂಗೆ ನೆನಪಿದ್ಯಾ? ಅಪ್ಪನ ದುಡ್ಡಲ್ಲಿ ತಿಂತಾ ಇದೆಯಾ, ನಿನ್ನ ದುಡ್ಡಲ್ಲಿ ನೀನು ದುಡಿದು ಸಾಧಿಸಿ ತೋರಿಸು ಅಂತ ಅಂದಿದ್ರು. ಅವ್ರು ಅಂದಿರೋ ಮಾತಿಗೆ ಆ ದೇವರು ನಿಜವಾಗ್ಲೂ ವರ ಕೊಟ್ಟಂಗಿದೆ. ನೀನು ಹೋಗಿ ಕೆಲಸನ ಸಾಧಿಸ್ಕೊಂಡು ಪಡ್ಕೊಂಡು ಬಾ. ನಾನಿಲ್ಲಿ ಹೆಂಗೋ ಇರ್ತೀನಿ, ನೀನು ಯೋಚನೆ ಮಾಡಬೇಡ. ಅತ್ತೆ ಇದ್ದಾರಲ್ವಾ, ನೀನು ಯಾಕೆ ಅಷ್ಟೊಂದು ಭಯ ಪಡ್ತೀಯಾ? ನನ್ನ ಜೊತೆಲಿ ಅತ್ತೆ ಇದ್ದಾರೆ, ನೀನು ಆರಾಮಾಗಿ ಯೋಚನೆ ಮಾಡದೆ ಹೋಗ್ಬಾ. ಡೈಲಿ ಕಾಲ್ ಮಾಡು, ನಾನು ನಿನ್ನ ಜೊತೆ ಮಾತಾಡ್ತೀನಿ. ಏನಂತೀಯ ಜಾನು? ಹೌದು ಅದಕ್ಕೆ ನಾನು ಅದೇ ಹೇಳ್ತಾ ಇದ್ದೀನಿ, ನಿನ್ನ ಜೊತೆ ನಾನಿದ್ದೀನಲ್ವಾ, ನಿನಗೇನಾದರೂ ಆಗಕ್ಕೆ ನಾನು ಬಿಡ್ತೀನಿ ಅದಕ್ಕೆ? ನೋಡ್ದ್ಯಾ, ಜಾನು ನನ್ನ ಜೊತೆನೇ ಇರ್ತೀನಿ ಅಂತ ಹೇಳ್ತಾ ಇದ್ದಾಳೆ, ಅತ್ತೆ ಮನೆ ನನ್ನ ಜೊತೆ ಇರ್ತಾರೆ. ಅಂಥದ್ರಲ್ಲಿ ನೀನು ಇಷ್ಟೊಂದು ಯಾಕೆ ಯೋಚನೆ ಮಾಡ್ತಾ ಇದೆಯಾ ಕ್ರಿಶ್? ನೀನು ಏನು ಯೋಚನೆ ಮಾಡಬೇಡ, ನಾನು ಆರಾಮಾಗಿ ಇರ್ತೀನಿ. ಎಲ್ಲ ಪ್ರೀತಿನೂ ಗೆಲ್ಲೋದಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ನೀನು ನಿನ್ನ ಕೆಲಸನ ಗೆದ್ಕೊಂಡು ಬೇಗ ಅದನ್ನ ಈ ಕಡೆ ಮಾಡಿಕೊಂಡು ನೀನು ಇಲ್ಲಿಗೆ ಬಾ, ಸರಿನಾ? ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ. ನೀನು ಈ ಕೆಲಸನ ಬಿಡಬಾರ್ದು ಕ್ರಿಶ್. ನೀನು ಇಲ್ಲಿ ಹೋಗಲಿಲ್ಲ ಅಂದರೆ ನಂಗೆ ತುಂಬ ಬೇಜಾರಾಗುತ್ತೆ ಕ್ರಿಶ್.
ಸರಿ ಸುಂದ್ರಿ, ನೀನು ಇಷ್ಟೆಲ್ಲ ಹೇಳ್ತಾ ಇದೀಯ ಅಂದಮೇಲೆ ನಾನು ಹೋಗ್ತೀನಿ. ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ಹೋಗೋದಕ್ಕೆ ಒಪ್ಕೋತಾ ಇದ್ದೀನಿ. ಆದ್ರೆ ಇಲ್ಲಿ ಏನೇ ಒಂದು ತೊಂದರೆ ಆದರೂ ನೀನು ನನಗೆ ಫೋನ್ ಮಾಡಿ ಹೇಳಬೇಕು. ನಾನು ಅವಾಗಿಂದ ಅವಾಗ ಅಲ್ಲಿಂದ ಬಂದ್ಬಿಡ್ತೀನಿ, ಸರಿನಾ?
ಅಯ್ಯೋ, ನಿನಗೆ ಹೇಳ್ದೆ ಮತ್ತೆ ನಾನು ಯಾರಿಗೆ ಹೇಳೋಕ್ಕಾಗತ್ತೆ ಕ್ರಿಶ್? ಸರಿ, ಹಾಗೆ ಆಗಲಿ. ಆದರೆ ನೀನು ಹೋಗ್ತೀಯಲ್ವಾ?
ಸರಿ, ನೀನು ಇಷ್ಟು ಬಲವಂತ ಮಾಡ್ತಾ ಇದೀಯ ಅಂದಮೇಲೆ ನಾನು ಹೋಗ್ತೀನಿ. ನಿನ್ನ ಆಸೆನ ನಾನು ಪೂರೈಸ್ತೀನಿ. ಇದು ನಿನ್ನ ನನ್ನ ಕನಸಾಗಿತ್ತು, ಅದು ಇವತ್ತು ನನಸಾಗ್ತಾ ಇದೆ. ಹಾಗೇ ಆಗಲಿ.
Thank you so much Krish. ಸರಿ, ಹಾಗಾದರೆ ಮನೆಗೆ ಹೋಗೋಣ ನಡೀರಿ. ಅಯ್ಯೋ, ನಮ್ಮ ಕ್ರಿಶ್ ಇನ್ಮೇಲೆ ಫಾರಿನ್ಗೆ ಹೋಗ್ಬಿಡ್ತಾನು, ಸುಂದ್ರಿನ ಇಲ್ಲೇ ಬಿಟ್ಟು. ಇನ್ಮೇಲೆ ಸುಂದ್ರಿ ಜೀವನ ಹೆಂಗಿರ್ತದೋ ಏನೋ. ಅತ್ತೆ ಒಳ್ಳೆಯವರಾಗಿರ್ಬೋದು, ಆದ್ರೆ ಅಜ್ಜಿ ಅಜ್ಜ ತುಂಬಾನೇ ಕೆಟ್ಟವರು. ಅಜ್ಜ ಯಾಕೆ ಒಪ್ಕೊಂಡಾನ, ಎದ್ರ ಸಲುವಾಗಿ ಒಪ್ಕೊಂಡ ಸುಂದ್ರಿನ ಕರ್ಸಾತಾನ ಅನ್ನೋದು ಗೊತ್ತಿಲ್ಲ. ಆದ್ರೆ ಇಂಥ ಟೈಮ್ನಾಗ ಕ್ರಿಶ್ ಬಿಟ್ಟು ಹೋದ್ರ ಪಾಪ ಸುಂದ್ರಿ ಗತಿ ಅದೋ ಗತಿ ಅಂತ ಅನಿಸ್ತತಿ. ನೋಡೋಣ ಮುಂದೆ ಕತಿ ಹೆಂಗಿರ್ತದಂತ, ನೀವು ಮಿಸ್ ಮಾಡ್ದೆ ನೋಡಿ ಫ್ರೆಂಡ್ಸ್, ಸರಿನಾ? ಕತಿ ತುಂಬ ಇಂಟ್ರೆಸ್ಟಿಂಗ್ ಆಗೈತಿ, ನೀವು ಇದನ್ನ ಮಿಸ್ ಮಾಡ್ದೆ ನೋಡ್ತೀರಿ ಅಂತ ಅನ್ಕೊಂಡೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಮ್ಮ ತಂದೆ ತಾಯಿ ಇಲ್ಲದ ಸಾರಿ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎರಡೂ ವಿಡಿಯೋಗೂ ಒಂದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿನಿ. ಯಾಕಂದ್ರೆ ಅದು ಕೂಡ ಭಾಳ ಚಲೋ ಬರಾಕತ್ತೈತ್ರಿ. ನೋಡಿದ್ರೆ ನೀವು ನೋಡ್ಕೊಂತಾನೆ ಇರಬೇಕು ಅಂತ ಅನಿಸ್ತತಿ. ನೀವ ಅಂತೀರಿ, ಅಯ್ಯೋ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಇನ್ನೊಂದು ಭಾಗ ಹಾಕಿ ಇನ್ನೊಂದು ಭಾಗ ಹಾಕಿ ಅಂತ. ಆ ರೀತಿ ಐತ್ರಿ ಅದು, ಭಾಳ ಚಂದ ಐತಿ, ಮಿಸ್ ಮಾಡ್ದೆ ನೋಡ್ರಿ. ಬರೀ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ನಡಕ್ ಬಂದು ಮಾತಾಡಿನಂತ ಬೇಜಾರು ಮಾಡ್ಕೋಬೇಡ್ರಿ ಮತ್ತೆ. ಅಯ್ಯೋ, ಇನ್ನೂ ನೀನು ನಗ್ತಾನೆ ಇಲ್ವಲ್ಲ, ಸ್ಮೈಲ್ ಮಾಡು ಗ್ರೀಶ್. ನೀನು ಈ ಥರ ಡಲ್ ಆಗಿದ್ರೆ ನಾನು ಹೆಂಗೆ ಕಳಿಸ್ಕೊಡ್ಲಿ, ನನಗೂ ಬೇಜಾರಾಗುತ್ತೆ.
ಇವಾಗ ಓಕೆನಾ? ಬಾ ಹೋಗೋಣ.
ಹ್ಞೂ ಸರಿ ಅಣ್ಣ, ನಾನು ನಿನ್ನ ಜೊತೆ ಫಾರಿನ್ ಬಂದಿದ್ರೆ ಚೆನ್ನಾಗಿರ್ತಿತ್ತು. ನಾನು ಫಾರಿನ್ ಎಲ್ಲ ನೋಡ್ತಾ ಇದ್ದೆ. ಇಲ್ಲ ಸುಂದ್ರಿನಾದರೂ ಕರ್ಕೊಂಡೋಗಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ಇವಾಗ ನೀನು ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ ಒಬ್ಬನೇ ಹೋಗಬೇಕಾಗತ್ತೆ. ಇವಾಗ ಮನೇಲೂ ತುಂಬ ಕ್ರಿಟಿಕಲ್ ಕಂಡೀಷನ್ ಇದೆ. ಸೊ ಇದೆಲ್ಲ ಕೂಲ್ ಆಗಲಿ, ಆಮೇಲೆ ಅದಕ್ಕೆ ನಾನೇ ನಿನ್ನ ಜೊತೆ ಕರ್ಕೊಂಡು ಬರ್ತೀನಿ, ಸರಿನಾ?
ಸರಿ ಸರಿ ಜಾನು, ನಡೀರಿ ಇವಾಗ ಹೋಗೋಣ. ಮನೇಲಿ ಇನ್ನೂ ಏನೇನು ಕಾದಿದೆಯೋ ಏನೋ.
ಅಯ್ಯೋ, ಅಂದ್ರೆ ಇನ್ನು ಮುಂದೆ ನನ್ನ ಕೃಷ್ಣ ನಾನೊಬ್ಬಳೇ ಇರಬೇಕಾ? ಕ್ರಿಶ್ ಆಗಿದ್ರೆ ಫಾರಿನ್ಗೆ ಹೋಗ್ತಾನ? ಅಯ್ಯೋ, ಮನಸ್ಸಲ್ಲಿ ತುಂಬ ನೋವಾಗ್ತಾ ಇದೆ. ಇದನ್ನ ಕ್ರಿಶ್ ಮುಂದೆ ಹೇಳೋಕ್ಕೂ ಆಗ್ತಾ ಇಲ್ಲ. ಅವ್ನು ಮುಂದೆ ಹೋದ ಅಂತ ನಾನಿಲ್ಲಿ ಮಾತಾಡ್ತಾ ಯೋಚನೆ ಮಾಡ್ತಾ ನಿಂತಿದ್ದೀನಿ. ಹೆಂಗಪ್ಪ ಇರಲಿ, ಯಾರು ನನ್ನನ್ನು ಇನ್ನೂ ಒಪ್ಕೊಂಡೇ ಇಲ್ಲ. ಅತ್ತೆಮ್ಮ ಬಿಟ್ರೆ ಯಾರೂ ಒಪ್ಕೊಂಡಿಲ್ಲ. ನಾನು ಈ ಮನೇಲಿ ಹೇಗಿರಲಿ? ಎಲ್ಲರೂ ಪ್ರೀತಿ ಗಳಿಸ್ಕೋತೀನ? ಅಯ್ಯೋ, ಏನಾಗುತ್ತೋ ಏನೋ ಅನ್ನೋ ಭಯ ಆಗ್ತಾ ಇದೆ. ಕ್ರಿಶ್ ಇರ್ತಾನೆ ಅನ್ನೋ ಒಂದು ಧೈರ್ಯ ಇತ್ತು, ಆದರೆ ಇವಾಗ ಅವನು ಕೂಡ ಹೋಗ್ತಾ ಇದ್ದಾನೆ. ಅಂದರೆ ನಾನಲ್ಲಿ ಹೆಂಗಿರಲಿ, ನಾನಲ್ಲಿ ಹೆಂಗೆ ಜೀವನ ಮಾಡಲಿ? ನನಗೊಂದು ಗೊತ್ತಾಗ್ತಾ ಇಲ್ಲ, ನನಗೊಂದು ಗೊತ್ತಾಗ್ತಾ ಇಲ್ಲ. ತುಂಬಾ ಭಯ ಆಗ್ತಾ ಇದೆ. ಈ ಕಡೆ ನೋಡಿದ್ರೆ ಅಪ್ಪ ಅಮ್ಮನೂ ನನ್ನ ಒಪ್ಕೊಳ್ಳಿಲ್ಲ. ಇಷ್ಟೆಲ್ಲ ಬಿಡ್ಕೊಂಡ್ರು, ಇಷ್ಟೆಲ್ಲ ಮಾಡಿದ್ರು ನನ್ನನ್ನು ಕೆಟ್ಟೊಳಗೆ ಮಾಡಿಬಿಟ್ರು. ನಾನು ಮತ್ತೆ ಒಂದು ಮಾತು ಅಂದು ಬರೋ ಹಾಗೆ ಮಾಡಿದ್ರು. ಚಿಕ್ಕಮ್ಮ ಇಷ್ಟು ಕೆಟ್ಟವರು ಅಂತ ನಾನು ಯಾವತ್ತೂ ಅನ್ಕೊಂಡಿರಲಿಲ್ಲ. ಅಪ್ಪನ ನನ್ನಿಂದ ದೂರ ಮಾಡಿಬಿಟ್ರು. ಪರವಾಗಿಲ್ಲ, ಆದರೆ ಅತ್ತೆ ಮನೇಲಾದರೂ ನಾನು ಎಲ್ಲರ ಪ್ರೀತಿನೂ ಗಳಿಸ್ಕೋಬೇಕು ಗಳಿಸ್ಕೋಬೇಕು. ಹಾಂ, ಎಲ್ಲರೂ ನನ್ನನ್ನು ಇಷ್ಟಪಡೋ ಥರ ನಾನು ಮಾಡಬೇಕು. ಕ್ರಿಶ್ ಇದ್ದಾನೆ ಅನ್ನೋ ಒಂದು ಧೈರ್ಯ ಇತ್ತು, ಆದರೆ ಇವಾಗ ಅವನು ಫಾರಿನ್ಗೆ ಹೋದ್ರೆ ಮುಂದೆ ನಾನು ಹೆಂಗಪ್ಪ ಎಲ್ಲನೂ ನೋಡ್ಕೊಳ್ಳಿ? ಹೇಗೋ ಆಗಲಿ, ಆದರೂ ನಾನು ಕೃಷ್ಣ ಕಳಿಸ್ಕೊಡ್ತೀನಿ. ಧೈರ್ಯದಿಂದ ನಾನು ಕೃಷ್ಣ ನಾನು ಕಳಿಸ್ಕೊಡ್ತೀನಿ. ಯಾಕಂತಂದರೆ ಕ್ರಿಶು ದೊಡ್ಡ ವ್ಯಕ್ತಿಯಾಗಿ ಬರಬೇಕು. ಅವನು ದೊಡ್ಡ ವ್ಯಕ್ತಿಯಾಗಿ ಬಂದರೆ ನಮ್ಮ ಚಿಕ್ಕಮ್ಮನ ಮುಂದೆ ನಾನು ಹೋಗಿ ನಿಂತು ಮಾತಾಡೋಷ್ಟು ನನಗೂ ಧೈರ್ಯ ಬರುತ್ತೆ. ಯಾಕಂತಂದ್ರೆ ಚಿಕ್ಕಮ್ಮ ಅಂದಿರೋ ಒಂದೊಂದು ಮಾತುಗೂ ನಾವು ಖುಷಿ ಪಡೋ ಹಾಗಾಗುತ್ತೆ. ಚಿಕ್ಕಮ್ಮ ಅಂತಿದ್ರು, ಅಪ್ಪನ ದುಡ್ಡಲ್ಲಿ ನೀನು ದುಡ್ಡು ತಿಂತೀಯಾ, ನೀನು ಸ್ವಂತವಾಗಿ ದುಡಿದ್ರೆ ನಿನಗೆ ಗೊತ್ತಿರೋದು ದುಡ್ಡಿನ ಬೆಲೆ ಏನಂತ ಹೇಳಿ. ಇವಾಗ ನನ್ನ ಕೃಷಿಗೆ ಒಳ್ಳೆ ಕೆಲಸನೇ ಸಿಕ್ಕಿದೆ. ಏನಿಲ್ಲ ಅಂದರೆ ಇದರಿಂದ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಅವನು ಸಂಪಾದನೆ ಮಾಡ್ಬೋದು. ನಮ್ಮ ಲೈಫು ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ಅವನ ನಾನು ಕಳಿಸ್ಕೊಡ್ಲೇಬೇಕು. ಹ್ಞೂ, ಆದರೆ ಅತ್ತೆ ಮಾವ ಅವರು ಒಪ್ಕೋತಾರೆ ಅಂತ ಅನ್ಸುತ್ತೆ.